ಒಂದು ವೇಳೆ ಸಾವನ್ನಾದರೂ ತಪ್ಪಿಸ್ಬೋದು, ಆದರೆ ನೋವು ತಿನ್ನುವ ಗಳಿಗೆಯನ್ನು ತಪ್ಪಿಸಲು ಆಗೋದಿಲ್ಲ ಎನ್ನುವುದಕ್ಕೆ ಸಾಕ್ಷಿ ಇದೊಂದು ಭೀಕರವಾದ ಅಪಘಾತವೇ ಸಾಕ್ಷಿಯಾಗಿದೆ. ಇನ್ನೇನು ಕೆಲವೇ ಕೆಲವು ಕ್ಷಣ ಬಾಕಿ ಇದ್ದರೆ ಈ ಇನೋವಾ ಕಾರು ಸೀದಾ ದೇವಸ್ಥಾನದ ಆವರಣದೊಳಗೆ ಪ್ರವೇಶ ಮಾಡ್ತಿತ್ತು. ಆದರೆ ಕೆಲವೇ ಕ್ಷಣಗಳ ಇನ್ನೂ ಅಂತರ ಇರುವಾಗಲೇ ಹಿಂದಿನಿಂದ ವೇಗವಾಗಿ ಬಂದ ಒಂದು ಇನ್ಸುಲೇಟರ್ ಮೀನಿನ ಲಾರಿ ಡಿಕ್ಕಿ ಹೊಡೆದಿದೆ. ಅದರ ಪರಿಣಾಮ ಎಷ್ಟೆನ್ನುವುದು ಈ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗ್ತಾ ಇತ್ತು. ಇದೊಂದು ಭೀಕರವಾದ ಅಪಘಾತ. ಇದು ನಡೆದಿದ್ದು ಕುಂದಾಪುರ ತಾಲೂಕಿನ ಕುಂಭಾಶಿಯ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇಗುಲದ ಸಮೀಪ. ಈ ದೇವಸ್ಥಾನದ ಸಮೀಪ ದೇಗುಲದಲ್ಲಿ ಅಳವಡಿಸಿದ ಸಿಸಿ ಕ್ಯಾಮೆರಾದಲ್ಲಿ ಅಪಘಾತದ ಸಂಪೂರ್ಣ ದೃಶ್ಯಾವಳಿಗಳು ಸೆರೆಯಾಗಿದ್ದು ಅಪಘಾತದ ತೀವ್ರತೆಯನ್ನು ಸಾರಿ ಹೇಳುತ್ತಿದೆ. ಅಪಘಾತದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಕಾರಿನಲ್ಲಿ ಒಟ್ಟು 7 ಜನ ಪ್ರಯಾಣ ಮಾಡ್ತಿದ್ರು. ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇಗುಲಕ್ಕೆ ಭೇಟಿ ನೀಡಿ ಈ ಕಾರು ಕೇರಳ ಕಡೆಗೆ ಪ್ರಯಾಣ ಬೆಳೆಸ್ತಾ ಇತ್ತು. ಸೀದಾ ದಾರಿಯ ಮಧ್ಯೆ ಪ್ರಯಾಣಿಸುತ್ತಿರುವಾಗ ಕಾರು ಕುಂಭಾಶಿಯ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇಗುಲದ ಮಹಾದ್ವಾರದ ಬಳಿ ಒಂದು 500 ಮೀಟರ್ ಅಷ್ಟೇ ಮುಂದಕ್ಕೆ ಸಾಗಿತ್ತು. ಈ ದೇವಸ್ಥಾನ ಕಂಡ ಕಾರಿನಲ್ಲಿದ್ದವರು ಈ ದೇವಸ್ಥಾನಕ್ಕೆ ಹೋಗಲೆಂದು ಚಾಲಕನಿಗೆ ಸೂಚಿಸ್ತಾರೆ. ಅವರ ಸೂಚನೆಯಂತೆ ಕಾರನ್ನು ಹಿಂದಕ್ಕೆ ಚಲಾಯಿಸಿಕೊಂಡು ಬರ್ತಾ ಇದ್ದಾರೆ ಚಾಲಕ. ದೇಗುಲ ಪ್ರವೇಶದ್ವಾರ ಇನ್ನೇನು ತಲುಪಬೇಕು ಅನ್ನುವಷ್ಟರಲ್ಲಿ ಹಿಂದಿನಿಂದ ವೇಗವಾಗಿ ಬಂದ ಒಂದು ಇನ್ಸುಲೇಟರ್ ಮೀನಿನ ಲಾರಿ ಡಿಕ್ಕಿ ಹೊಡೆದಿದೆ. ಇದರ ಪರಿಣಾಮ ಏನಾಯ್ತಂದರೆ ಲಾರಿ ಇನೋವಾ ಕಾರನ್ನು ಸುಮಾರು 50 ಮೀಟರ್ವರೆಗೂ ಎಳೆದೊಯ್ದಿದೆ. ದೇಗುಲದವರು ಅಳವಡಿಸಿದ ಹೋರ್ಡಿಂಗ್ನ ನಡುವೆ ಹಾದು ಹೋಗಿ ಗಿಡ ಗಂಟಿಗಳ ಪೊದೆಯೊಳಗೆ ನುಸುಳಿ ಹೋಗಿ ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿದೆ. ಅಪಘಾತದ ತೀವ್ರತೆಗೆ ಇನ್ಸುಲೇಟರ್ ಮೀನಿನ ಲಾರಿಯ ಟೈರ್ ಸಿಡಿದು ವಾಹನ ಪಲ್ಟಿಯಾಗಿದೆ. ಈ ಕಾರಿನ ಹಿಂದಿನ ಸೀಟಿನಲ್ಲಿ ಮೂವರು ಮಹಿಳೆಯರಿದ್ದರು. ಕೇರಳದ ಪಯ್ಯನೂರು ಮೂಲದ ನಾರಾಯಣನ್, ವತ್ಸಲ, ಅನಿತಾ, ಚೈತ್ರ ಅವರ ಸ್ಥಿತಿ ಈಗ ತುಂಬ ಗಂಭೀರವಾಗಿತ್ತು. ಮಣಿಪಾಲದ ಇರೋ ಕೆಎಂಸಿ ಆಸ್ಪತ್ರೆಗೆ ದಾಖಲಾಗಿದೆ. ಅಪಘಾತದ ತೀವ್ರತೆಗೆ ಎಂಥವರ ಎದೆಯಾದರೂ ಒಮ್ಮೆ ಒಂದು ಕ್ಷಣ ಝಲ್ ಅನ್ನಿಸುತ್ತದೆ. ಈ ಅಪಘಾತ ಸಂಭವಿಸುತ್ತಿದ್ದಂತೆ ಜನರು ಒಂದು ಕ್ಷಿಪ್ರವಾಗಿ ಸ್ಪಂದನೆ ಮಾಡಿದ್ದಾರೆ. ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇಗುಲದ ಸಿಬ್ಬಂದಿ ಹಾಗೂ ಸ್ಥಳೀಯರು ಎಲ್ಲರೂ ಕೂಡ ತತ್ಕ್ಷಣವೇ ಅವರ ರಕ್ಷಣೆಗೆ ಧಾವಿಸಿದ್ದಾರೆ. ಕಾರಿನ ಹಿಂಬದಿಯ ಸೀಟ್ನಲ್ಲಿ ಕುಳಿತಿದ್ದ ಮೂವರು ಮಹಿಳೆಯರು ತುಂಬ ಅಂದರೆ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ನುಜ್ಜುಗುಜ್ಜಾದ ಕಾರಿನ ರಕ್ತದ ಮಡುವಿನಲ್ಲಿದ್ದವರನ್ನು ಹೊರತೆಗೆಯಲು ತುಂಬಾ ಸಾಹಸ ಪಟ್ಟಿದ್ದಾರೆ. ತಕ್ಷಣ ಗಾಯಾಳುಗಳನ್ನು ಆಂಬ್ಯುಲೆನ್ಸ್ ಹಾಗೂ ಆಟೋ ರಿಕ್ಷಾದ ಸಹಾಯದಿಂದ ಅಲ್ಲೇ ಸಮೀಪದ ಒಂದು ಆಸ್ಪತ್ರೆಗೆ, ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆ ಜನರು ಅಷ್ಟು ಬೇಗ ಒಂದು ಕ್ಷಿಪ್ರ ಸ್ಪಂದನೆ ತೋರಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಮಾನವೀಯತೆ ಇನ್ನೂ ಜೀವಂತ ಇದೆ ಎನ್ನುವುದಕ್ಕೆ ಈ ಒಂದು ಘಟನೆ ಸಾಕ್ಷಿಯಾಗಿದೆ.
ನಮ್ಮ ಜೀವನ ನೀರಿನ ಮೇಲಿನ ಗುಳ್ಳೆಯ ಥರ. ಆ ನೀರಲ್ಲಿದ್ದ ಗುಳ್ಳೆ ಯಾವಾಗ ಒಡೆದು ಹೋಗುತ್ತದೋ ಎಂದು ಹೇಳಲಾಗುವುದಿಲ್ಲ. ಅದೇ ರೀತಿ ನಮ್ಮ ಜೀವನದಲ್ಲಿ ಯಾವಾಗ ಅಪಘಾತ, ಅವಘಡ ಸಂಭವಿಸುತ್ತದೋ ಎಂದು ಹೇಳಲಾಗುವುದಿಲ್ಲ. ಅವರು ಕಾರಲ್ಲಿದ್ದರು, ದೇವರ ದರ್ಶನ ಮಾಡಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು ಎನ್ನುವಷ್ಟರಲ್ಲಿ ಈ ಅವಘಡ ನಡೆದಿದೆ. ಬಹುಶಃ ಅವರು ಆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಪಡೆದು ತಮ್ಮ ಊರಾದ ಕೇರಳಕ್ಕೆ ಪಯಣ ಬೆಳೆಸುವ ಒಂದು ಮನಸ್ಸಿಟ್ಟುಕೊಂಡಿದ್ದರು. ಆದರೆ ವಿಧಿ ಆಟವೇ ಬೇರೆ ಇತ್ತು. ತಾವೊಂದು ಬಗೆದರೆ ವಿಧಿ ಆಟವೇ ಬೇರೆ ಎನ್ನುವಂತೆ ಅವರ ಮನಸ್ಸಲ್ಲಿ ದೇವರ ದರ್ಶನ ಪಡೆಯಬೇಕು ಅನ್ನೋದಿದ್ದರೆ ವಿಧಿ ಆಟ ಬೇರೆಯೇ ಆಗಿತ್ತು. ಹಿಂದಿನಿಂದ ಬಂದ ಯಮರಾಯನ ರೂಪದಲ್ಲಿ ಬಂದಿದ್ದ ಲಾರಿ ಅವರ ಜೀವನ ಒಂದು ಮಾರಣಾಂತಿಕವಾಗಿ ಅವರಿಗೆ ಒಂದು ಪೆಟ್ಟು ಕೊಟ್ಟಿತ್ತು.